ಪೇಪರ್ ಕ್ವಶನ್ ಪೇಪರ್ ಅದಲು ಬದಲಾಗಿದೆ.
ನೀವು ಹೇಳಿ. ಇಲ್ಲ, ಇದು ಒಂದ್ ನಿಮಿಷ, ಒಂದ್ ನಿಮಿಷ. ಬಿಜೆಪಿ ಅವ್ರ ತರ ತಾವು ಮಾತಾಡಿದ್ರೆ ಹೇಗೆ? ಒಂದ್ ನಿಮಿಷ ಕೇಳಿ.
ಇಲ್ಲ ಇಲ್ಲ ಇಲ್ಲ, ಯೂನಿವರ್ಸಿಟಿ ವಿ ಸಿ ಅವರು, ಕಾನೂನು ವಿಶ್ವವಿದ್ಯಾಲಯದ ವಿ ಸಿ ಅವರು ಕೊಟ್ಟಿರೋ ಆರ್ಡರ್ ಕಾಪಿನೂ ಇದೆ.
ಒಂದೇ ಅದೇ ನಾವೆಲ್ಲ ಕೇಳಿ, ಎಕ್ಸಾಮ್ ನಡೆದಿದ್ದು ಆ ಕಾಲೇಜಲ್ಲಿ ನಿಜ, ನಿಮಗೂ ಗೊತ್ತಿದೆ, ನೀವೇ ನೀವೇ ಇಲ್ಲೇ ಇರೋರು.
ನಾವು ಯಾವುದು ಹಾ ಹೌದು ಹೌದು ಹ್ಮ್
ಅದು ಟ್ರಾನ್ಸಿಟ್ ನಲ್ಲಿ ಕಾಲೇಜ್ ಹೊರಗಡೆ ಬಂದ್ಮೇಲೆ ಅವ್ರು ಯಾರೋ ವ್ಯಕ್ತಿ ಅದಲ್ ಬದಲ್ ಮಾಡಿದಾನೆ ಅಂತ ಹೇಳ್ತಾರೆ.
ಯಾರೋ ವ್ಯಕ್ತಿ ಹೆಂಗಾದ್ರೂ ಬದಲು ಮಾಡೋಕ್ಕಾಗುತ್ತೆ ಸರ್?
ನಾವು ನಾವು ನಮ್ದ ಜವಾಬ್ದಾರಿ ಹೇಳಿ, ನಾವು ಬರೀ ಇನ್ಫ್ರಾಸ್ಟ್ರಕ್ಚರ್ ಕೊಡೋದಲ್ಲ, ಪರೀಕ್ಷೆ ನಡೆಸೋದು ನಮ್ಮ ಜವಾಬ್ದಾರಿ.
ಅಲ್ಲ, ಕ್ವಶನ್ ಪೇಪರ್ ಕಳಿಸೋವರೆಗೂ ನಿಮ್ದು ಈಗ ಅವರು
ಅದೇ ಕಳಿಸಿದ್ವಿ ಇಲ್ಲ, ಟ್ರಾನ್ಸಿಟ್ ನಲ್ಲಿ ಯಾವ್ದೋ ವ್ಯಕ್ತಿ ಕೆಲವು ಪೇಪರ್ಗಳನ್ನ ತೆಗೆದು ಅದಲ್ ಬದಲ್ ಮಾಡಿದ್ದಾನೆ ಅಂತ ಇದೆ ಟ್ರಾನ್ಸಿಟ್ ನಲ್ಲಿ, not in the premises.
ಇಪ್ಪತ್ನಾಲ್ಕು
ಅದೇನಿದೆ ತನಿಖೆ ಆಗ್ಲಿ ಬರ್ಲಿ, ಈಗ
ಇಲ್ಲ, ಈಗ ವಿ ಸಿ ಅವರೇ ಒಂದು ಲೆಟರ್ ಬರ್ದಿದ್ದಾರೆ ಸರ್, ಆಡಳಿತ ಮಂಡಳಿಗೆ ಲೆಟರ್ ಬರ್ದಿದ್ದಾರೆ, ಇಂತೆಂಥವ್ರ ವಿರುದ್ಧ ಕ್ರಮ ತಗೊಳ್ರಿ ಅಂತ ಬರ್ದಿದ್ದಾರೆ.
ತನಿಖೆ ಆಗ್ಲಿ ಬರ್ಲಿ, ಕ್ರಮ ತಗೋ ಬರ್ದಿದ್ರೆ ತಗೋ ತಗೋತಾರೆ, ಸರ್ಕಾರ ಇದೆ ಅಲ್ಲ.
ಅಟ್ಲೀಸ್ಟ್ ಬಟ್ ಯಾವುದು ಯಾವುದು ಕ್ರಮ ಆಗಿಲ್ಲ ಅನ್ನೋದೇ ಈಗ.
ಬಟ್ ನೋಡಿ, ಈಗ ಕಾಲೇ ಈಗ ಕಾಲೇಜಲ್ಲಿ ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದೆ ತಪ್ಪಾಯ್ತಾ? ಜನರಿಗೆ ಒಳ್ಳೇದಾಗ್ಲಿ ಇದು ಮಾಡಕ್ಕಂತ ಕೊಟ್ಟಿರೋ, ಅಕ್ರಮ ನಡ್ಸ್ಲಿಕ್ಕೆ ಯಾರನ್ನ ಕೊಟ್ಟಿರ್ತಾರ ಹೇಳಿ ನೀವೇ?
ನಾವು ಪಿ ಎಸ್ I ನೇಮಕಾತಿನಲ್ಲಿ ಬಹಳ ಮಾತಾಡಿದ್ರಿ, ಈ ವಿಚಾರದಲ್ಲಿ ಏನೂ ಮಾಡ್ತಾ ಇಲ್ಲ.
ಏನಿದ್ರು ಎಸ್ ಅದನ್ನು ಕೂಡ ಬಂದಿದೆ. ಯಾರು ಹೇಳ್ತಾ ಇದಾರೆ?
ಅಟ್ಲೀಸ್ಟ್ ತಾವು ಎಫ್ ಐ ಆರ್ ಆದ್ರೂ ಮಾಡಿಸ್ಬೇಕು, ಆಡಳಿತ ಮಂಡಳಿಯಿಂದ ಎಫ್ I R ಮಾಡಿಸಿದ್ರೆ.
ಏನವ್ರು ಶಿಫಾರಸ್ ಕೊಡ್ಲಿ, ಮಾಡೋಣ ಅಂತೆ. ಸಿ, ನಮ್ಮ ಪ್ರಾಮಾಣಿಕದ ಬಗ್ಗೆ ಜನರಿಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ. ಬಿಜೆಪಿ ಅವರಿಂದ ಸರ್ಟಿಫಿಕೇಟ್ ಪಡೆಯೋದು ನನ್ಗೇನು ಅವಶ್ಯಕತೆ ಇಲ್ಲ.